ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದಂತಹ ಸಹಕಾರಿ ಸಂಘದ ಅಡಿಯಲ್ಲಿ ಕೆಲಸ ಮಾಡ್ತಿರುವಂತಹ ಹಿರೇಕೆರೂರು ತಾಲೂಕು ವಿದ್ಯಾವರ್ಧಕ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಹಿರೇಕೆರೂರು ಇವರ ಒಂದು ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದು, ಈ ಒಂದು ಹುದ್ದೆಗಳನ್ನು ತುಂಬಲಿಕ್ಕೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಇಲ್ಲಿ ಯಾವ್ಯಾವ ಸಂಸ್ಥೆಗಳು ಯಾವ್ಯಾವ ವಿಷಯದ ಪೋಸ್ಟ್ ಖಾಲಿ ಇದೆ ಅನ್ನೋದನ್ನು ಇಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ ಸಹಕಾರಿಯ ಆಶ್ರಯದಲ್ಲಿ ನಡೆಯುತ್ತಿರುವ ಶಾಲಾ ಕಾಲೇಜುಗಳಲ್ಲಿ ಖಾಲಿ ಇರುವ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳನ್ನು ತುಂಬಿಕೊಳ್ಳಲು ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. BR ತಂಬಾಕದ ಕಲಾ ಕಾಲೇಜ್ ಕಲಾ ವಾಣಿಜ್ಯ ವಿಜ್ಞಾನ ಪ್ರಥಮ ದರ್ಜೆ ಮಹಾವಿದ್ಯಾಲಯ ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಹಿರೇಕೆರೂರು, ಈ ಒಂದು ಕಾಲೇಜಿನಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಒಂದು ಮಾಹಿತಿಯನ್ನು ತಿಳಿಸುತ್ತೇನೆ. ಸಹಾಯಕ ಪ್ರಾಧ್ಯಾಪಕರ ಹುದ್ದೆ, ಇಲ್ಲಿ ವಿಷಯಗಳು ಬಂದುಬಿಟ್ಟು ಕನ್ನಡ 2 ಹುದ್ದೆ ಇದೆ, ಇಂಗ್ಲೀಷ್ 1, ಇತಿಹಾಸ 1, ಅರ್ಥಶಾಸ್ತ್ರ 1, ರಾಜ್ಯಶಾಸ್ತ್ರ 1, ಭೂಗೋಳಶಾಸ್ತ್ರ 2, ಹಾಗೆ ಜರ್ನಲಿಸಮ್ 1, ವಾಣಿಜ್ಯ ವಿಭಾಗದಲ್ಲಿ 3 ಹುದ್ದೆಗಳಿದ್ದಾವೆ, ಗಣಿತದಲ್ಲಿ 1, ಭೌತಶಾಸ್ತ್ರ 1, ಸಸ್ಯಶಾಸ್ತ್ರದಲ್ಲಿ 2 ಹುದ್ದೆಗಳು, ಪ್ರಾಣಿಶಾಸ್ತ್ರದಲ್ಲಿ 2 ಹುದ್ದೆಗಳು, ಅದೇ ರೀತಿಯಾಗಿ ರಸಾಯನಶಾಸ್ತ್ರದಲ್ಲಿ 2 ಹುದ್ದೆಗಳು. ಒಟ್ಟು ಇಷ್ಟು ಹುದ್ದೆಗಳು ಇದು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು. ಇದಕ್ಕೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು MA, MSc, MCom, KSET, NET, PhD ಇವುಗಳಲ್ಲಿ ಯಾವುದಾದ್ರೂ ಒಂದು ಪಾಸ್ ಆಗಿದ್ದರೂ ನಡೆಯುತ್ತೆ. PhD ಅಥವಾ ನೆಟ್ ಅಥವಾ KSET ಮೂರರಲ್ಲಿ ಯಾವುದಾದ್ರೂ ಒಂದು ಪಾಸ್ ಆಗಿದ್ದರೂ ನೀವು ಸಹಾಯಕ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅನುಭವ ಕೇಳಿದರೆ 3 ವರ್ಷದ ಅನುಭವ ಇರಬೇಕು ಅಂತ ಕೇಳಿದ್ದಾರೆ. ನಂತರ ಇದೇ ಕಾಲೇಜಿನಲ್ಲಿ ದೈಹಿಕ ನಿರ್ದೇಶಕರು ಒಂದು ಹುದ್ದೆ ಇದೆ, MPEd ಬೇಕಿದೆ, ಇದಕ್ಕೆ KSET, NET, PhD, ಇದಕ್ಕೂ ಕೂಡ 3 ವರ್ಷ ಅನುಭವವನ್ನು ಕೇಳಿದ್ದಾರೆ. ಗ್ರಂಥಪಾಲಕರು ಒಂದು ಹುದ್ದೆ ಇದೆ, ಇದಕ್ಕೆ master of librarian, KSET, PhD ಪಾಸಾಗಿರಬೇಕು, 3 ವರ್ಷದ ಅನುಭವ. ನಂತರ ಅದೇ ಕಾಲೇಜಿನಲ್ಲಿ ಸ್ನಾತಕೋತ್ತರ ವಿಭಾಗ MComನಲ್ಲಿ ಸಹಾಯಕ ಪ್ರಾಧ್ಯಾಪಕರು ವಾಣಿಜ್ಯಶಾಸ್ತ್ರದಲ್ಲಿ 3 ಹುದ್ದೆಗಳಿದೆ, MCom ಆಗಿರಬೇಕು, KSET, NET, PhD ಆಗಿರಬೇಕು, 5 ವರ್ಷದ ಅನುಭವ ಇರಬೇಕು. ನಂತರ ಅವ್ರದ್ದೇ ಈ ಒಂದು ಸಹಕಾರಿ ಸಂಘದ ವಲಯದಲ್ಲಿ ಬರುವಂತಹ ಮತ್ತೊಂದು ಕಾಲೇಜಾದಂಥ ಶ್ರೀ ತರಳಬಾಳು ಜಗದ್ಗುರು ಶಿಕ್ಷಣ BEd ಮಹಾವಿದ್ಯಾಲಯ ಹಿರೇಕೆರೂರು, ಈ ಒಂದು B.Ed ಕಾಲೇಜಿನಲ್ಲಿ ಖಾಲಿ ಇರುವಂತಹ ಒಂದು ಶಿಕ್ಷಕರ ಹುದ್ದೆಗಳು, ಉಪನ್ಯಾಸಕರು ಅಥವಾ ಎಲ್ಲ ಹುದ್ದೆಗಳಿದ್ದಾವೆ. ಇಲ್ಲಿ ಪ್ರಾಚಾರ್ಯರು ಯಾವುದೇ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಜೊತೆಗೆ M.Ed ಮತ್ತು PhD ಪದವಿ ಹೊಂದಿರಬೇಕು, ಒಂದು ಹುದ್ದೆ ಇದೆ. ಇದಕ್ಕೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು MSc, M.Ed, PhD 5 ವರ್ಷದ ಅನುಭವ ಬೇಕು. ನಂತರ ಇದೇ ಕಾಲೇಜಿನಲ್ಲಿ ಉಪನ್ಯಾಸಕರು, ಕನ್ನಡ ಉಪನ್ಯಾಸಕರು ಒಂದು ಹುದ್ದೆ ಇದೆ, ಇಂಗ್ಲೀಷ್ ಉಪನ್ಯಾಸಕರು ಒಂದು, ವಿಜ್ಞಾನ ಉಪನ್ಯಾಸಕರು CBZ ಆಗಿರಬೇಕು, ಎರಡು ಹುದ್ದೆ ಇದೆ. ಗಣಿತ PCMB ಎರಡು ಹುದ್ದೆಗಳಿದೆ. ಅದೇ ರೀತಿಯಾಗಿ ಸಮಾಜ ವಿಜ್ಞಾನ, ಹಿಸ್ಟ್ರಿ ಎರಡು ಹುದ್ದೆಗಳು, ಇತಿಹಾಸ ಒಂದು, ರಾಜ್ಯಶಾಸ್ತ್ರ ಒಂದು, ಅರ್ಥಶಾಸ್ತ್ರ ಒಂದು, ಸಮಾಜಶಾಸ್ತ್ರ ಒಂದು, ಇಷ್ಟು ಉಪನ್ಯಾಸಕರ ಹುದ್ದೆ ಇದೆ. ಇದಕ್ಕೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು MA, M.Ed, MSc, M.Ed, KSET, NET pass ಆಗಿರಬೇಕು, 3 ವರ್ಷದ ಅನುಭವ ಇರಬೇಕು. ನಂತರ ಈ ಕಾಲೇಜಿನಲ್ಲಿ ದೈಹಿಕ ನಿರ್ದೇಶಕರು, ದೈಹಿಕ ನಿರ್ದೇಶಕರಲ್ಲಿ ಉಪನ್ಯಾಸಕರಾಗಿ ಒಂದು ಹುದ್ದೆ ಇದೆ. MPEd, KSET, NET pass ಆಗಿರಬೇಕು, 3 ವರ್ಷ ಅನುಭವ ಇರಬೇಕು. ನಂತರ ಚಿತ್ರಕಲಾ ಉಪನ್ಯಾಸಕರು, ಇದರಲ್ಲಿ ಒಂದು ಹುದ್ದೆ ಇದೆ. MFA, KSET ಆಗಿರಬೇಕು, 3 ವರ್ಷದ ಅನುಭವ. ಗ್ರಂಥಪಾಲಕರು ಒಂದು ಹುದ್ದೆ ಇದೆ. ಇದಕ್ಕೆ Master of Librarian, KSET, NET pass ಆಗಿರಬೇಕು, 3 ವರ್ಷದ ಅನುಭವ. ನಂತರ ಇವರ ಒಂದು ಮತ್ತೊಂದು ಸಂಸ್ಥೆಯಾದಂತಹ KH Patil ಪದವಿ ಪೂರ್ವ ಮಹಾವಿದ್ಯಾಲಯ ಹಿರೇಕೆರೂರು PU ಕಾಲೇಜಿನಲ್ಲಿ ಖಾಲಿರುವಂಥ ಉಪನ್ಯಾಸಕ ಹುದ್ದೆಗಳು. ಉಪನ್ಯಾಸಕರು ಕನ್ನಡ ಮೂರಿದೆ, ಇಂಗ್ಲೀಷ್ ಒಂದಿದೆ, ಇತಿಹಾಸ ಒಂದಿದೆ, ರಾಜ್ಯಶಾಸ್ತ್ರ ಒಂದು, ಭೂಗೋಳಶಾಸ್ತ್ರ ಒಂದು, ವಾಣಿಜ್ಯಶಾಸ್ತ್ರ ಒಂದು, ಗಣಿತಶಾಸ್ತ್ರ ಒಂದಿದೆ, ಹಾಗೆ ಜೀವಶಾಸ್ತ್ರ ಎರಡು, ರಸಾಯನಶಾಸ್ತ್ರ ಒಂದು, ಶಿಕ್ಷಣಶಾಸ್ತ್ರ ಒಂದು, ಸಮಾಜಶಾಸ್ತ್ರ ಒಂದು. MA B.Ed, MSc B.Ed, M.Com B.Ed, minimum 55% ಆಗಿರಬೇಕು ಮತ್ತು 3 ವರ್ಷದ ಅನುಭವ ಕೇಳಿದ್ದಾರೆ. ಇದರಲ್ಲಿ ಗ್ರಂಥಪಾಲಕರು ಒಂದು ಹುದ್ದೆ ಇದೆ. ಮಾಸ್ಟರ್ ಆಫ್ ಲೈಬ್ರರಿಯನ್, 3 ವರ್ಷದ ಅನುಭವ ಇರಬೇಕು. ನಂತರ ಶ್ರೀ ತರಳಬಾಳು ಕೈಗಾರಿಕಾ ತರಬೇತಿ ಕೇಂದ್ರ ITI ಕಾಲೇಜಿನಲ್ಲಿ ಉಪನ್ಯಾಸಕರ ಹುದ್ದೆ ಬೇಕು. ಉಪನ್ಯಾಸಕರ ಹುದ್ದೆ ಖಾಲಿ ಇದ್ದು, ಇಲ್ಲಿ ಯಾವ ಸಬ್ಜೆಕ್ಟ್ನ ಉಪನ್ಯಾಸಕರು ಬೇಕಪ್ಪ ಅಂದರೆ, ಫಿಟ್ಟರ್ ಒಂದು ಹುದ್ದೆ ಇದೆ, ಎಲೆಕ್ಟ್ರಿಷಿಯನ್ ಒಂದು ಹುದ್ದೆ. ಇದಕ್ಕೆ ಡಿಪ್ಲೊಮೊ ಇನ್ ಎಲೆಕ್ಟ್ರಿಕಲ್ ಮತ್ತು electric engineer, diploma in mechanical engineering, 3 ವರ್ಷದ ಅನುಭವ ಕೇಳಿದ್ದಾರೆ. ನಂತರ ಇವ್ರದ್ದೇ ಸಂಸ್ಥೆಯಾದಂತಹ ಪ್ರೌಢಶಾಲಾ ವಿಭಾಗದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಸಹ ಶಿಕ್ಷಕರು ಕನ್ನಡ ಎರಡು ಇದೆ, ಇಂಗ್ಲೀಷ್ ಮೂರು ಹುದ್ದೆಗಳು, ಸಮಾಜ ವಿಜ್ಞಾನ ಮೂರು, ಹಿಂದಿ ಮೂರು, ವಿಜ್ಞಾನ ಎರಡು, ಗಣಿತ ಎರಡು. ಇದಕ್ಕೆ BA B.Ed ಅಥವಾ BSc B.Ed, 3 ವರ್ಷದ ಅನುಭವ ಕೇಳಿದ್ದಾರೆ. ನಂತರ ಇವರದ್ದೇ ಸಂಸ್ಥೆಯಾದಂಥ ಹಿರಿಯ ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ಸಹ ಶಿಕ್ಷಕರು, ಕಲಾ ಸಹ ಶಿಕ್ಷಕರು ಎರಡು ಹುದ್ದೆಗಳು, ಹಿಂದಿ ಸಹ ಶಿಕ್ಷಕರು ಒಂದು, BA B.Ed, 3 ವರ್ಷದ ಅನುಭವ ಇರಬೇಕು. ಈ ಎಷ್ಟು ಹುದ್ದೆಗಳಿಗೆ ಏನು ಮಾಡಿದಾರಪ್ಪ ಅಂದರೆ, ಇವರು ನೋಟಿಫಿಕೇಷನನ್ನು ಕೊಟ್ಟಿದ್ದಾರೆ. ಇದು ಹಿರೇಕೆರೂರು ತಾಲೂಕು ವಿದ್ಯಾವರ್ಧಕ ಸೌಹಾರ್ದ ಸಹಕಾರಿ ಸಂಘ, ಇದರ ಒಂದು ಅಡಿಯಲ್ಲಿ ಕೆಲಸ ಮಾಡುತ್ತಿರುವಂಥ ಒಂದು ಶಿಕ್ಷಣ ಸಂಸ್ಥೆಯಾಗಿದೆ. ಇಷ್ಟು ಹುದ್ದೆಗಳಿಗೆ ಇವರು ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆನೋ ನೀವೇನು ಮಾಡಬೇಕಪ್ಪ ಅಂದರೆ, ಪೂರ್ಣ ವಿವರಗಳನ್ನೊಳಗೊಂಡಂತಹ ಅರ್ಜಿಗಳನ್ನು ಪ್ರಕಟಣೆಯಾದ 21 ದಿನಗಳೊಳಗಾಗಿ ಅರ್ಜಿಗಳನ್ನು ಈ ಕೆಳಕಂಡ ವಿಳಾಸಕ್ಕೆ ಅಂಚೆ ಮೂಲಕ ತಲುಪುವಂತೆ ಕಳುಹಿಸಬೇಕು. ಮತ್ತು ದಿನಾಂಕ 10/5/2025ರಂದು ಆಡಳಿತ ಮಂಡಳಿಯಲ್ಲಿ ಇಲ್ಲೇನು ಮಾಡ್ತಾರಪ್ಪ ಅಂದರೆ ಇಂಟರ್ವ್ಯೂ ಇರುತ್ತೆ. 10ನೇ ತಾರೀಕು 5ನೇ ತಿಂಗಳು 2025ರಂದು ಹಿರೇಕೆರೂರಿನ CES ಆಡಳಿತ ಮಂಡಳಿಯ ಕಚೇರಿಯಲ್ಲಿ ನಡೆಯುವ ಸಂದರ್ಶನಕ್ಕೆ ತಮ್ಮ ಎಲ್ಲ ವಿದ್ಯಾರ್ಹತೆಯ ಮೂಲ ದಾಖಲೆಗಳು, ಪದವಿ, ಸ್ನಾತಕೋತ್ತರ ಪದವಿಯಲ್ಲಿ ಕನಿಷ್ಠ 55 ಅಂಕಗಳನ್ನು ಪಡೆದಿರಬೇಕು ಮತ್ತು ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರಗಳೊಂದಿಗೆ ಹಾಜರಾಗಲು ತಿಳಿಸಿದೆ. ಸಂದರ್ಶನಕ್ಕೆ ಬಂದ ಅಭ್ಯರ್ಥಿಗಳಿಗೆ ಯಾವುದೇ ಪ್ರಯಾಣ ಭತ್ಯೆ ಅಥವಾ ಇತರೆ ಭತ್ಯೆ ನೀಡಲಾಗುವುದಿಲ್ಲ. ಅರ್ಜಿಯನ್ನು ಸಲ್ಲಿಸುವಂತಹ ವಿಳಾಸ ಬಂದುಬಿಟ್ಟು ಗೌರವ ಕಾರ್ಯದರ್ಶಿಗಳು, ಹಿರೇಕೆರೂರು ತಾಲೂಕು ವಿದ್ಯಾವರ್ಧಕ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ, ಹಿರೇಕೆರೂರು, ಈ ಒಂದು ಹಾವೇರಿ ಜಿಲ್ಲೆಯಲ್ಲಿ ಬರುವಂತಹ ಒಂದು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾಗಿದೆ. ಈ ಒಂದು ವಿಳಾಸಕ್ಕೆ ನೀವೇನು ಮಾಡಬೇಕಪ್ಪ ಅಂದರೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಮತ್ತು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂದರೆ ಇಲ್ಲಿ ಅವರ ಒಂದು ಇಮೇಲ್ ಇದೆ ಮತ್ತು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ. ಕಾಂಟ್ಯಾಕ್ಟ್ ನಂಬರ್ ಬಂದುಬಿಟ್ಟು 9448640122 ಮತ್ತು 8073010539. ಈ ನಂಬರಿಗೆ ನೀವೇನು ಮಾಡ್ಬೋದಪ್ಪ ಅಂದರೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಬೋದು. ಇಲ್ಲಿ ಅವರ ಇಮೇಲ್ ಕೊಟ್ಟಿದ್ದಾರೆ, ಅವರ ವೆಬ್ಸೈಟು ಇದೆ. ಇದಕ್ಕೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ಸ್ನೇಹಿತರೆ, ಇದಿಷ್ಟೇನಪ್ಪ ಅಂದರೆ ಹಿರೇಕೆರೂರು ಶಿಕ್ಷಣ ಸಂಸ್ಥೆಯಲ್ಲಿ ಖಾಲಿ ಇರುವಂತಹ ಒಂದು ಹುದ್ದೆಗಳ ಒಂದು ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.